ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, Ellavu Vismaya ಚಾನಲ್ಗೆ ಸ್ವಾಗತ. ಇಲ್ಲಿ ನೋಡ್ತಾ ಇದ್ದೀರಾ, ಮೇನ್ ರೋಡಲ್ಲಿ ಹೋಗ್ತಾ ಇದ್ದೀವಿ, ಸಂತೆಗೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಸಾಯಂಕಾಲ ಸುಮಾರು 7, 7:30 8 ಗಂಟೆ ಹತ್ತತ್ರ ಆಗ್ತಿದೆ ಸ್ನೇಹಿತರೆ. ಚೆನ್ನಾಗಿದೆ ಸಂತೆ, ರಾತ್ರಿ ಹೊತ್ತು ನೋಡೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಮತ್ತೊಂದು ದಿನ ಬೆಳಗ್ಗೆ ಹೊತ್ತು ವೀಡಿಯೋ ಮಾಡ್ತೀನಿ, ಈಗ ರಾತ್ರಿ ಹೊತ್ತಲ್ಲಿ ವೀಡಿಯೋ ಇದು ಸ್ನೇಹಿತರೆ. ಯಾಕೆಂದರೆ ರಾತ್ರಿ ಆದಮೇಲೆ ಹೋದರೆ ಸಂತೆಲಿ ಸ್ವಲ್ಪ ಕಮ್ಮಿ ಬಜೆಟಲ್ಲಿ ಸಿಗುತ್ತೆ ಸೊಪ್ಪು, ತರಕಾರಿ ವಸ್ತುಗಳು, ಮನೆ ವಸ್ತುಗಳು ಇರ್ಬೋದು, ಮತ್ತೊಂದು ಇರ್ಬೋದು, ಆಟ ಸಾಮಾನುಗಳು ಇರ್ಬೋದು, ಈ ಎಲೆಕ್ಟ್ರಿಕ್ ಟೂಲ್ಸ್ಗಳು, ಬೈಕ್ಗಳ್ದು ಅವೆಲ್ಲ ಸ್ವಾನರ್ಸ್ ಅವೆಲ್ಲ ಇರುತ್ತೆ, ಅವು ಕೆಲವು ಸಿಗ್ತವೆ. ಅಂದರೆ ಬೆಳಗ್ಗೆ ಸಂಜೆವರೆಗೂ ಒಂದು ರೈಟ್ ಇದ್ದರೆ ರಾತ್ರಿ ಮುಚ್ಚೋ ಟೈಮಲ್ಲಿ ಒಂದು ರೈಟ್ ಇರುತ್ತೆ. ಆದ್ದರಿಂದ ಮುಚ್ಚೋ ಟೈಮಲ್ಲಿ ಚೆನ್ನಾಗಿರುತ್ತೇನೋ ಅಂದ್ಬಿಟ್ಟು ಹೋದ್ವಿ ನಾವು. ಸೊಪ್ಪು, ಮನೆ ಅಡುಗೆ ಮನೆ ಐಟಮ್ಗಳು ಏನು ಬೇಕೋ ತಗೊಂಡ್ವಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ ನೋಡಿ, ಒಂಥರ ಬೆಂಗಳೂರು ಸಂಡೇ ಬಜಾರ್ ಇದ್ದಂಗೆ ಇದು ಕೂಡ. ಸಂತೆ ಅಂದರೆ ಫೇಮಸ್ಸು ಇಲ್ಲಿ ಸುತ್ತಳ್ಳಿ, ಮದ್ದೂರು ಸುತ್ತಳ್ಳಿಗೂ. ನೋಡಿ, ನೀವು ಬರಬೇಕು ಅಂದರೆ ಬನ್ನಿ, ತಗೊಳ್ಳಿ, ಚೆನ್ನಾಗಿರುತ್ತೆ. ಕಮ್ಮಿ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಕಮ್ಮಿ ಮಾಡ್ಕೋತಾರೆ ಕೆಲವರು, ಬಾರ್ಗಿನ್ ಮಾಡಬೇಕು. ಅದೆಲ್ಲ ನಮ್ಮ ಹಳ್ಳಿ ಜನಕ್ಕೆ ಏನು ಕೇಳಬೇಕಾ, ಎಲ್ಲರೂ ಬಾರ್ಗಿನ್ ಮಾಡೋದ್ರಲ್ಲಿ ನಂಬರ್ 1 ಆಗಿರ್ತಾರೆ ಅಲ್ವಾ. ನೋಡಿ, ಎಂಜಾಯ್ ಮಾಡಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇದ್ದೀರಾ ಟೊಮೊಟೊ
ನಾನ್ ಕೇಳಿದ್ರೆ.
20, 30, 40 ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಫುಲ್ಲು ಕಮ್ಮಿ ಬೆಲೆಗೆ ಸಿಗ್ತಾಯಿತ್ತು. ಕತ್ಲಾಗಿರೋದ್ರಿಂದ ಸ್ವಲ್ಪ ಹುಷಾರಾಗಿರಬೇಕು, ಬೆಳಕು ಕಮ್ಮಿ ಇರುತ್ತೆ. ಸೊಪ್ಪು ತರಕಾರಿಗಳು ಬೇಗ ಗೊತ್ತಾಗಲ್ಲ, ಚೆನ್ನಾಗಿರುತ್ತೆ ಚೆನ್ನಾಗಿರಲ್ಲ ಅಂತ ಟಾರ್ಚ್ ಹಾಕೊಂಡು ತಗೋಬೇಕಾಗತ್ತೆ. ಆದರೂ ಇಲ್ಲಿ ಹಳ್ಳಿಯಿಂದ ಹಳ್ಳಿ ರೈತರೇ ತಂದು ಮಾರೋದ ಅಲ್ವಾ, ಆದ್ದರಿಂದ ಇಲ್ಲಿ ಮೋಸ ನಡೆಯಲ್ಲ. 1-2 ರೂಪಾಯಿ ಜಾಸ್ತಿ ಹೇಳ್ಬೋದೇನೋ, ಬ್ರೋಕರ್ಗೇನು ಸಿಕ್ಕಲ್ವಲ್ಲ, ಡೈರೆಕ್ಟು ರೈತರಿಗೆ ಅಲ್ವಾ, ಅವ್ರಿಗೆ ಕೊಡೋದ್ರಲ್ಲೇನು ಹೊಟ್ಟೆ ಉರಿ ಇಲ್ಲ. ಯಾಕೆಂದರೆ ರೈತರು ಕಷ್ಟಪಟ್ಟು ಬೆಳೆದು ಅವ್ರು ಮಾರಾಟ ಮಾಡ್ತಾರೆ, ಅವ್ರಿಗೊಂದು ಬೆಲೆ ಸಿಕ್ಕಬೇಕು, ಅವ್ರಿಗೊಂದು ಬೆಲೆ ಕೊಡಬೇಕು ಕೂಡ, ಅದೊಂದು ಧರ್ಮ ಆಗಿರುತ್ತೆ. ರೈತರ ತಗೊಂಡೋಗಿ ಬೆಂಗಳೂರಲ್ಲಿ ಈಗ ಈ ರೈತರ ಹತ್ರ 10-12 ರೂಪಾಯಿ ಎಳ್ನೀರು ತಗೋಗ್ತಾರೆ, ಬೆಂಗಳೂರಲ್ಲಿ ಅದನ್ನೇ 20, 30, 40, 50 ಗಂಟ್ಲು ಮಾರ್ತಾರೆ. ಅಂಥವ್ರಿಗೆಲ್ಲ ಕಾಸು ಕೊಡ್ತೀವಿ. ಇನ್ನು ಡೈರೆಕ್ಟಾಗಿ ಬೇರು ಸೋಸಿ ಬೆಳೆದಿರ್ತಕ್ಕಂಥ ರೈತರು ಅವ್ರಿಗೆ ಕಾಸು ಕೊಡೋದ್ರಿಂದ ಏನೂ ತಪ್ಪಿಲ್ಲ ಅನ್ಸುತ್ತಲ್ವಾ. ನಾನು ಹೇಳ್ತಿರೋದು ಕರೆಕ್ಟ್ ಅನ್ಸಿದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ.
ವಿಡಿಯೋ ಸ್ವಲ್ಪ ಲಾಂಗ್ ಇದೆ, ಒಂದು 8-9 ನಿಮಿಷ ಇರ್ಬೋದು ಅನಿಸ್ತದೆ. ಬಟ್ ತುಂಬ ಗ್ರ್ಯಾಂಡಾಗಿತ್ತು ಜಾತ್ರೆ. ಜಾತ್ರೆನೇ ಅಂತಲೇ ಹೇಳಬೇಕು, ಆ ರೀತಿ ಸಂತೆ ಇತ್ತು. ತುಂಬ ಖುಷಿ ಆಯಿತು, ಅಪರೂಪ ಆಗಿತ್ತು. ಹೋದ್ವಿ, ವಿಡಿಯೋ ಮಾಡಬೇಕು ಅನಿಸ್ತು, ನಮ್ಮ ವೀಕ್ಷಕರಿಗೆ ತೋರಿಸ್ಬೇಕು ಅನ್ನಿಸ್ತು. ಎಷ್ಟೋ ಜನಕ್ಕೆ ಸಂತೆ ಅನ್ನೋದು ಗೊತ್ತಿರಲ್ಲ, ಮನೆ ಬಿಟ್ಟು ಈಚೆಗೆ ಬರಲ್ಲ. ಕೆಲವರು ಮನೇಲೇ ಇರ್ತಾರೆ, ಕೆಲವರು ಕೆಲಸ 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 ಮೂರೊತ್ತು ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಅಂಥವ್ರಿಗೆ ಈ ಸಂತೆಗಳೆಲ್ಲ ಗೊತ್ತಿರಲ್ಲ. ಕಮ್ಮಿ ರೇಟ್ಗೆ ತಗೊಳ್ಳೋದು ಅವ್ರಿಗೂ ಇಷ್ಟ ಇರುತ್ತೆ, ಬಟ್ ಅವೆಲ್ಲ ಗೊತ್ತಿರಲ್ಲ. ಆದ್ದರಿಂದ ವೀಕ್ಷಕರಿಗೆ ಗೊತ್ತಾಗಲಿ ಅಂತ ನಾನೊಂದು ವೀಡಿಯೋ ಮಾಡಿದೆ. ಇಲ್ಲಿ ನಮ್ಮ ಹಳ್ಳಿ ಜನಕ್ಕೆ ಯೂಸ್ ಆಗುತ್ತೆ. ಈ ಸಿಟಿಯವ್ರು ಇಲ್ಲಿಗಂಟು ಬರೋಕ್ಕಾಗತ್ತಾ ಹೇಳಿ? ಸಿಟಿಯವ್ರು ಸಿಟಿಲೇ ತಗೋತಾರೆ, ಹಳ್ಳಿಯವರು ಪುಟ್ಟ ಪುಟ್ಟ ಹಳ್ಳಿಯಲ್ಲಿ ನೋಡ್ತಕ್ಕಂಥವ್ರು ಇಲ್ಲಿ ಬಂದು ತಗೋಬೋದು. ಇದು ಎಲ್ಲಿ ಅಂತ ನಿಮಗೂ ಕುತೂಹಲ ಆಗ್ತಿರ್ಬೋದು, ಕೆಲವ್ರಿಗೆ ನನಗೂ ಗೊತ್ತಿದೆ ಅಂತಲೂ ಅನಿಸ್ಬೋದು. ಇದು ಸ್ನೇಹಿತರೆ, ಇದೆಲ್ಲೂ ಅಲ್ಲ, ಮದ್ದೂರಲ್ಲಿ ಇರೋದು. ಮದ್ದೂರು ಟೌನಲ್ಲೇ ಹಳೆ ಬಸ್ ಸ್ಟ್ಯಾಂಡ್ ಅಂತ ಇದೆ, ಅಲ್ಲಿ ಹೂವಿನ ಮಾರ್ಕೆಟ್ ಕೂಡ ಇದೆ, ನರಸಿಂಹಸ್ವಾಮಿ ಟೆಂಪಲ್ ಕೂಡ ಇದೆ. ಅದರ ಅಪೋಸಿಟಲ್ಲೇ ಇಲ್ಲಿ ನಡೀತಕ್ಕಂಥದ್ದು ಸಂತೆ. ಚೆನ್ನಾಗಿದೆ, ಪೇಟೆ ಬೀದಿ ಅಂತ ಕರೀತಾರೆ, ಅಲ್ಲಿ ನಡೆಯುತ್ತೆ ಈ ಸಂತೆ. ಅಲ್ಲೇ ವಿಶ್ವೇಶ್ವರ ಶಿವನ ಟೆಂಪಲ್ ಇದೆ, ಕಾಶಿ ವಿಶ್ವೇಶ್ವರ ಟೆಂಪಲ್ಲು. ಅದ್ರ ಪಕ್ಕದಲ್ಲಿ ಮಾರಮ್ಮನ ಟೆಂಪಲ್ಲು ಇದೆ, ನರಸಿಂಹಸ್ವಾಮಿ ಟೆಂಪಲ್ ಕೂಡ ಇಲ್ಲಿ ಇರ್ತಕ್ಕಂಥದ್ದು. ಹಾಗೆ ಒಂದು ಹೂವಿನ ಮಾರ್ಕೆಟು, ದೊಡ್ಡದಾಗಿ ಮಾರ್ಕೆಟ್ ಕೂಡ ಇದೆ, ಬೇಕಾದ ಹೂವು ಎಲ್ಲ ಇಲ್ಲೇ ಸಿಗುತ್ತೆ. ಸೊ ಅದ್ರ ಪಕ್ಕದಲ್ಲಿ ಇಲ್ಲಿ ಒಂದು ಬೀದಿ ಇದೆ, ಆ ಸಂತೆ ಬೀದಿ ಅಂತಲೇ ಕರೀತಾರೆ. ಈ ಸಂತೆ ಬೀದಿಲಿ ಈ ವ್ಯಾಪಾರ ನಡೆಯೋದು ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಎಲ್ಲ ಗುಡ್ಡೆ ಗುಡ್ಡೆ ಹಾಕಿದ್ದಾರೆ ತರಕಾರಿಗಳನ್ನ, ಪೀಸ್ ಪೀಸ್, ಗುಡ್ಡೆ 10 ರೂಪಾಯಿ, ಗುಡ್ಡೆ 20 ರೂಪಾಯಿ ಅಂತ. ನೆಮ್ಮದಿಯಾಗಿ ಅಲ್ಲಿ ಇಲ್ಲಿ ಮೋರಿಲಿ ಬೆಳೆಯೋ ತರಕಾರಿಗಳಿಗಿಂತ ಇಲ್ಲಿ ಡೈರೆಕ್ಟಾಗಿ ಸ್ವಚ್ಛಂದ ಹಸ್ರಲ್ಲಿ ಅವ್ರ ಗದ್ದೆಯಲ್ಲಿ ಬೆಳೆಯೋ ತರಕಾರಿ ಒಳ್ಳೆ ಇಮ್ಯುನಿಟಿ ಪವರ್ ಸ್ಟ್ರಾಂಗಾಗಿ ಕಬ್ಬಿಣಾಂಶ, ಫೈಬರು ಏನೇನು ಬೇಕು ಎಲ್ಲ ಕೊಡುತ್ತೆ ಅಂತ ತರಕಾರಿ ಇಲ್ಲಿ ತಗೊಂಡು ಡೈರೆಕ್ಟಾಗಿ ಹೋಗಿ ಅಡುಗೆ ಮಾಡ್ಕೊಂಡು ಹಂಗೆ ಫ್ರೈ ಮಾಡ್ಕೊಂಡು ತಿಂತಾಯಿದ್ರೆ ಹಾ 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 ಅನ್ಸ್ಬೇಕು ಸ್ನೇಹಿತರೆ. ಅಂಥದ್ದು ಟೇಸ್ಟ್ ಕೊಡುತ್ತೆ. ಯಾಕೆಂದರೆ ಹಳ್ಳೀಲಿ ಬೆಳೆಯೋದಲ್ವಾ, ಹಳ್ಳಿಲೆಲ್ಲ ಗಬ್ ಗಬ್ಬಾಗೆಲ್ಲ ಬೆಳೆಯಲ್ಲ. ನಮ್ಮ ಹಳ್ಳಿ ರೈತರು ಎಂಥದ್ದು ಅಂತ ದಿಲ್ಲಿಗೂ ಗೊತ್ತು, ಇನ್ನೇನು ಹೇಳ್ಬೇಕಾದದ್ದೇನಿಲ್ಲ. ನೋಡ್ತಾ ಇದ್ದೀರಾ, ಇಲ್ಲಿ ನೋಡಿ, ಅಡುಗೆ ಮನೆಗೆ ಸಂಬಂಧಪಟ್ಟವು ಮಚ್ಚು, ಕುಡ್ಲು, ಚಾಕು, ತುರ್ರೆ ಮಣ್ಣೆ, ಏನೇನು ಬೇಕೋ ಎಲ್ಲ ಇಲ್ಲೇ ಸಿಗ್ತದೆ ನೋಡಿ ಸ್ನೇಹಿತರೆ. ಕಾಯಿ ತುರ್ರೆ ಮಣ್ಣೆ ಸ್ನೇಹಿತರೆ.
ನೋಡಿ ಎಷ್ಟು ದೊಡ್ಡದಾಗಿದೆ, ಇನ್ನೂ ಮುಂದೆ ಇದೆ. ನಾನು ಇಲ್ಲಿಂದಲೇ ತೋರಿಸ್ತಾ ಇದ್ದೀನಿ, ಅಲ್ಲಿಗಂಟ ಹೋಗ್ಬಾರ್ದು. ನೋಡಿ, ರೊಟ್ಟಿ ತವ ಬೇಕಾ? ಅಲ್ಲೇ ಇದೆ ಸ್ನೇಹಿತರೆ. ಕಬ್ಬಣದ ಬೇಕಾ? ಕಬ್ಬಣದ ಪಾತ್ರೆಗಳು ಅಲ್ಲೇ ಇದ್ದಾವೆ. ಏನೇನು ಬೇಕು? ಕುಡ್ಲು, ಗುದ್ಲಿ, ಆರೆ, ನಮ್ಮ ಗದ್ದೆಗೆ ಬೇಕಾದಂಥ ಐಟಮ್ ಎಲ್ಲ ಸಿಗ್ತವೆ. ಸಣ್ಣ ಪುಟ್ಟ ಮೆಕ್ಯಾನಿಕ್ ಐಟಮ್ ಕೂಡ ಸಿಗ್ತವೆ ಸ್ನೇಹಿತರೆ. ಇಲ್ಲೆಲ್ಲ ಸೊಪ್ಪು ತರಕಾರಿಗೆ ಜಾಸ್ತಿ ಹೆಸರುವಾಸಿ. ಒಂದೇ ದಿನದಲ್ಲಿ ನಡೆಯುವಂಥ ಸಂತೆ, ವಾರಕ್ಕೆ ಒಂದೇ ಸರಿ ಇದು ನಡೆಯೋದು. ಮಧ್ಯೆ ಮಧ್ಯೆ ನಡೆಯೋದಿಲ್ಲ, ಮಧ್ಯೆ ಮಧ್ಯೆ ರೆಗ್ಯುಲರಾಗಿ ಮಾರಾಟ ಮಾಡೋರು ಅಲ್ಲಿ ಇರ್ತಾರೆ ಸ್ನೇಹಿತರೆ. ಆದರೆ ಇದು ಗ್ರ್ಯಾಂಡಾಗಿ ನಡೆಯೋದು ವಾರಕ್ಕೆ ಒಂದೇ ಸರಿ ಆಗಿರುತ್ತೆ. ಮದ್ದೂರಿನ ತಾಲೂಕು ಇದು, ಮದ್ದೂರು ತಾಲೂಕು. ಈ ತಾಲೂಕಿನಲ್ಲಿ ಸುತ್ತ ಹಳ್ಳೀಲಿ ಯಾರೆಲ್ಲ ಇದ್ದಾರೋ ಅವರೆಲ್ಲ ಇಲ್ಲಿ ಬರ್ತಾರೆ. ಮೂಟೆಗಟ್ಟಲೆ ತುಂಬ್ಕೊಂಡು ಹೋಗ್ತಾರೆ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಪ್ಲಾಸ್ಟಿಕ್ ಬೆಳ್ಳುಳ್ಳಿ ಬೆಳ್ಳುಳ್ಳಿ ತಿಂದರೆ ಮೂಳೆಗೆ ಒಳ್ಳೆಯದು ಸ್ನೇಹಿತರೆ. ಆದರೆ ಬೆಳ್ಳುಳ್ಳಿ ಊಟದಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಅನ್ನ ಉಣ್ತಾರೆ. ಹೊಸಿ ನೆನಪಿರಲಿ, ಬೆಳ್ಳುಳ್ಳಿ ತುಂಬ ಆರೋಗ್ಯಕ್ಕೆ ಮಹಾ ಅದ್ಭುತ ಔಷಧಿ ಅಂತಲೇ ಹೇಳ್ಬೋದು. ಅದನ್ನು ದಿನ ಬೆಳಗ್ಗೆ ಎರಡು ಹಸಿ ಬೆಳ್ಳುಳ್ಳಿ ತಿಂದರೆ ಒಳ್ಳೆಯದು. ನೋಡ್ತಾ ಇದ್ದೀರಿ, ದನಿಗಳಿಗೆ ಹಗ್ಗ, ಮೂಗ್ದಾರ, ಕತ್ತಿಗೆ ದಾರ ಎಲ್ಲದಕ್ಕೂ ಬೇಕು ಅಂತ ಆಡುಗಳಿಗೆ ಕುರಿಗಳಿಗೂ ಹಗ್ಗನೂ ಮಾರಾಟ ಮಾಡ್ತಾರೆ. ಅದು ಚೀಪ್ ರೇಟಲ್ಲೇ ಇರುತ್ತೆ ಅವತ್ತೊಂದಿನ ಮಾತ್ರ. ಸ್ವಲ್ಪ ಜಿಪುಣತನ ಮಾಡಿಬಿಟ್ಟು ಹೊಸಿ ಕಮ್ಮಿ ಮಾಡ್ಕೊಂಡು ತಗೋಬೋದು ಸ್ನೇಹಿತರೆ, ಅಷ್ಟು ಚೆನ್ನಾಗಿರ್ತದೆ. ನೋಡ್ತಾ ಇದ್ದೀರಲ್ಲ, ಆ ಬಟ್ಟೆನೂ ಕೂಡ ಮಾರಾಟ ಮಾಡಲಾಗ್ತದೆ. ಸ್ವಲ್ಪ ಕಮ್ಮಿ, ಸ್ವಲ್ಪ ಕ್ವಾಲಿಟಿ ಕಮ್ಮಿ ಅನ್ಸ್ಬೋದೇನೋ, ಮಾತ್ರ ಬೆಸ್ಟ್ ಪ್ರೈಸಲ್ಲಿ ಇರುತ್ತೆ. ನೋಡಿ ಒಂದ್ಸರಿ ಟ್ರೈ ಮಾಡಿ. ಹೂವಿನ ಮಾರ್ಕೆಟು ಸ್ನೇಹಿತರೆ. ಹಿಂಗೆ ಮುಂದೆ ಹೋಗ್ತಾರೆ, ಇಲ್ಲಿ ಶಿವನ ಟೆಂಪಲ್ ಕೂಡ ಇದೆ. ಸೊ ಇದೆಲ್ಲ ಮುಗೀತು ಸ್ನೇಹಿತರೆ. ಮುಗಿಸ್ಕೊಂಡು ನಾವು ತಗೊಂಡ್ವಿ. ಇನ್ನೇನು ಮನೆಗೆ ಹೋಗೋ ಟೈಮು. ಅದರಿಂದ ಕೊನೆಯದಾಗಿ ಹೂವಿನ ಮಾರ್ಕೆಟ್ ತೋರಿಸ್ತಾ ಇದ್ದೀವಿ. ಇದು ಶಿವನ temple road, Kashi Vishweshwara temple road. ನಾವು ಹೋಗ್ತಾ ಇದ್ದೀವಿ. ಅದ್ರ ಹಿಂದೆಗಡೆ, ನಮ್ಮ ಹಿಂದೆಗಡೆಗೆ ರಾಘವೇಂದ್ರ ಸ್ವಾಮಿ ಟೆಂಪಲ್ ಕೂಡ ಇರುತ್ತೆ. ನೋಡ್ತಾ ಇದ್ದೀರಿ, ಇಲ್ಲೆಲ್ಲ ಹಣ್ಣು ಹಂಪಲು ಹೂವುಗಳು ಜಾಸ್ತಿ ಮಾರಾಟ ಆಗ್ತದೆ. ನೋಡ್ತಾ ಇದ್ದೀರಿ, ಇದು ಮದ್ದೂರು ಪೇಟೆ ಬೀದಿ ಸ್ನೇಹಿತರೆ. ಪೇಟೆ ಬೀದಿ ಅಂತ ಕೇಳಿದ್ದೀರಾ. ಈ ಪೇಟೆ ಬೀದಿಯಿಂದ ಒಳಗಡೆ ಹೋದ್ರೇ ಈ ಸಂತೆ ಸಿಗೋದು, ರಾತ್ರಿ ಸಂತೆ. ಹಗಲು ಸಂತೆ ಇದೆ, ಇನ್ನೊಂದು ದಿವಸ ವಿಡಿಯೋ ಮಾಡ್ತೀನಿ ನಿಮ್ಗೆ ಬೇಕು ಅಂದರೆ ಸ್ನೇಹಿತರೆ. ಸಂತೆ ಎಕ್ಸ್ಪೀರಿಯೆನ್ಸು ಹೇಗಿತ್ತು, ಖುಷಿ ಕೊಡ್ತಾ ಒಂದು ಒಳ್ಳೆ ಇನ್ಫಾರ್ಮೇಷನ್ ಸಿಗ್ತಾ ಸ್ನೇಹಿತರೆ. ಹಾಗಿದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.